ಅಬಕಾರಿ ಇಲಾಖೆಗೆ ನಿಮ್ಮದೇ ಆದಂಥ ಪರ್ಸ್ನಲ್ ಕಾಂಟ್ರಿಬ್ಯೂಷನ್ ಇದೆಯಾ?
ಪರ್ಸ್ನಲ್ ಕಾಂಟ್ರಿಬ್ಯೂಷನ್ ಅಂದರೆ ನಾನು ರಾಜಸ್ವ ತರ್ತಕ್ಕಂಥದಕ್ಕೆ ಮಾತ್ರ ಇದು.
ಸರ್ ಹಂಗಲ್ಲ, ನೀವು ಕೂಡ ಎಣ್ಣೆ ಹೊಡಿತೀರಾ ಅಂತ.
ಹಾಂ, ಮೊದಲು ನಾನೆಲ್ಲ ಮಾಡಿದ್ದೀನಿ, ಇವಾಗಿಲ್ಲ, ಮೊದಲು ಮಾಡ್ತಿದ್ದೆ.
ಓಕೆ, ಸೊ ನಿಮ್ಮ ಪರ್ಸ್ನಲ್ ಕಾಂಟ್ರಿಬ್ಯೂಷನ್ ಕೂಡ ನಿಮ್ಮ ಇಲಾಖೆಗೆ ಇದೆ.
ನಮ್ಮ ಇಲಾಖೆಗೂ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ.
ಸರ್, ನಾವೇನೋ ಈಗ ಬರಿಬೇಕಾದ್ರೆ ಅಥವಾ ನಮ್ಮ ಇಲಾಖೆಗಳ ಕೆಲಸ ನಿರ್ವಹಿಸಬೇಕಾದ್ರೆ ಎಕ್ಸೈಸ್ ಮಿನಿಸ್ಟರ್, ಅಬಕಾರಿ ಸಚಿವರು ಅಂತ ಕಾಮನ್ನಾಗಿ ಕರಿತಿರ್ತೀವಿ. ಆದರೆ ಈ ಪಬ್ಲಿಕ್ಸ್ ಏನು ಮಾಡ್ತಾರೆ, ನೀವೆಲ್ಲರೂ ಹೋದಾಗ ಎಣ್ಣೆ ಮಿನಿಸ್ಟ್ರು ಅಂತೇಳಿ ಹೇಳ್ತಾರೆ. ಆ ಥರ ಹೇಳಿದ್ದುಂಟಾ ನಿಮಗೆ? ಅದು ನಿಮಗೆ
ಅಬಕಾರಿ ಇಲಾಖೆ ಅಂದರೆ ಸಹಜವಾಗಿ ನಶೆ ತರ್ತಕ್ಕಂಥದ್ದು ಹಾಗಂತ. ನನಗೆ ಹೊಸದಾಗಿ ಮದುವೆ ಆದ ನಂತರ ನಮ್ಮ ಗೆಳೆಯರೆಲ್ಲರೂ ಒಂದೊಂದು ಜೋಕ್ ಹೇಳ್ಕೊಂಡು ಬಂದರು. ಕೆಲವು ಅಡ್ವೊಕೇಟ್ ಹೇಳಿದರು, ನೋಡಪ್ಪ ಈಗಲೇ ಕುಡಿಯೋಕ್ರನ್ನೆಲ್ಲ ನಿಮ್ಮ ಮನೆಯವ್ರಿಗೆ ಗೊತ್ತು ಮಾಡಿಬಿಡು, ಮುಂದೆ ಆಗೋದಿಲ್ಲ ಅಂತೇಳಿ.
ಸೊ ಮೇಡಮ್ ಏನು ಹೇಳ್ತಾರೆ ಅದಕ್ಕೆ ಸಹಿ ನೀವು.
ಅಯ್ಯೋ, ಕೇಳಬೇಕಲ್ಲ, ಕೇಳದೇ ಇದ್ದರೆ ಹೇಗೆ ಮನೆ ಅವಳೆಲ್ಲ ಮನೆ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥವ್ರು. ಮನೆಗೆ ಬಂದಾಗ ನಾವು ಎಷ್ಟೇ ಒಂದು ದುಗುಡ ದುಮ್ಮಾನದಲ್ಲಿ ಬಂದಾಗ ಶಮನ ಮಾಡಿ ಪ್ರೀತಿ ತೋರಿಸ್ತಕ್ಕಂಥದ್ದು ಮನೆಗೆ ಬಂದಾಗ ಮಾತ್ರ.
ಅವರಿಗೆ ನೀವೇ ಪ್ರಪಂಚ ಆಗಿರ್ತೀರಾ.
ಅವಳಿಗೆ ನಾನೇ ಪ್ರಪಂಚ ಆಗಿರ್ತೀವಿ, ನನಗೂ ಅವಳೇ ಪ್ರಪಂಚ. ನಾನು ಎಷ್ಟೇ ರಾಜಕಾರಣ ಬದುಕಿನಲ್ಲಿ ಅಡ್ಡಾಡಿ ಬಂದಾಗ ಮನೆಗೆ ಬಂದಾಗ ಆ ಪ್ರೀತಿ ಗೌರವ ಅದನ್ನು ತೋರಿಸ್ತಕ್ಕಂಥ ಅಲ್ಲಿ ಮನಸ್ಸು ಇರದೇ ಇದ್ದರೆ ಅಲ್ಲಿ ಹೊರಗಡೆನೇ ಬದುಕಂಗಿರುತ್ತೆ, ಇಲ್ಲಿ ಬಂದಾಗ ಅದೇ. ಆದರೆ ಮನುಷ್ಯನ ಬದುಕು ಅಷ್ಟು ಚೆನ್ನಾಗಿರೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.